ಮಂಡ್ಯದ ಸ್ಯಾಂಜೋ ಹಾಸ್ಪಿಟಲ್ನಲ್ಲಿ ಎಗ್ಗಿಲ್ದೇ ಆಮಿಷ ಒಡ್ಡಿ ಮತಾಂತರ ಮಾಡ್ತಿರ್ತಕ್ಕಂಥ ಕೆಲಸಗಳು ನಿತ್ಯ ನಿರಂತರವಾಗಿ ನಡೀತಾ ಇದೆ. ನಿನ್ನೆ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಅದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥ ಪ್ರಸನ್ನ ಕುಮಾರ್ ಅನ್ನೋ ಯುವಕ ಒಂದು ವಿಡಿಯೋ ಮಾಡಿ ಮಂಡ್ಯದಲ್ಲಿರ್ತಕ್ಕಂಥ ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ, ಸೋಷಿಯಲ್ ಮೀಡಿಯಾಗೆ ಹರಿಬಿಟ್ಟಿದ್ದ. ಕಾರಣ ಏನು ಅಂತಂದರೆ, ಆ ಯಪ್ಪ COO ಆಗಿ ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿ, ನಿನಗೇನಾರ ಪರ್ಮನೆಂಟ್ ಆಗಬೇಕು ಅಂತಂದರೆ ನಾವು ಹೇಳ್ದಂಗೆ ನೀನು ಮತಾಂತರ ಮಾಡಬೇಕು, ರೋಗಿಗಳು ಬಂದಂಥವ್ರಿಗೆ ಹೊಸ ಒಡಂಬಡಿಕೆನ ಒಂದು ಪುಸ್ತಕ ಕೊಡ್ತೀವಿ, ಆ ಪುಸ್ತಕ ಕೊಟ್ಟು ನೀನು ಮತಾಂತರ ಮಾಡಬೇಕು, ಮತಾಂತರ ಮಾಡಿದ್ರೆ ನಿನಗೂ ಕಾಸು ಕೊಡ್ತೀವಿ, ಮತಾಂತರ ಆದವ್ರಿಗೂ ಕಾಸು ಕೊಡ್ತೀವಿ ಅಂತೇಳಿ ಒಂದು ಆಮಿಷವನ್ನು ತೋರಿಸಿರ್ತಾರೆ. ಯಾಕೆಂತಂದರೆ ಅನೇಕ ಬಡ ರೋಗಿಗಳಿಗೆ ಸೇವೆ ನೀಡುವಂಥ ಒಂದು ಸಂಸ್ಥೆ ಅಂದರೆ ಆಸ್ಪತ್ರೆ ಅದು. ಆ ಒಂದು ಸಂಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಒಂದು ದುರುಪಯೋಗ ಮಾಡಿಕೊಂಡು ಅವ್ರಿಗೆ ಬ್ರೈನ್ ವಾಶ್ ಮಾಡಿ ಹಣದ ಆಮಿಷವನ್ನು ತೋರಿಸಿ ಉಚಿತ ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ತೋರಿಸಿ ಒಂದು ಆಮಿಷ ಒಡ್ಡಿ ಈ ರೀತಿ ಮತಾಂತರ ಮಾಡ್ತಿರ್ತಕ್ಕಂಥದ್ದು ತೀವ್ರ ಖಂಡನೀಯವಾದಂಥ ವಿಚಾರ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಇವತ್ತು ದೂರನ್ನ ಕೊಟ್ಟಿದ್ದೀವಿ.